Hi friends, welcome to my channel. ಇದನ್ನು ನಾವು ಇವತ್ತು ಒಂದು ಒಳ್ಳೆ ತಿಂಡಿ ಮಾಡೋಣ. ಇದು ಗೀ ರೈಸು. ನಾವು ಗೀ ರೈಸ್ ಮಾಡೋದ್ರಿಂದ ಎಲ್ಲದಕ್ಕೂ ಇದು ಮಾಡ್ಬೋದು. ಈಗ ಫಸ್ಟಿಗೆ ಕುಕ್ಕರ್ ಇಟ್ಟಿದ್ದೀನಿ ನೋಡಿ. ಒಂದು ಅದಕ್ಕೆ ಎಣ್ಣೆ ಹಾಕಿ ಸ್ವಲ್ಪ ತುಪ್ಪ ಹಾಕ್ತಾಯಿದ್ದೀನಿ. ಅದನ್ನು ಸಿಂಪಲಾಗಿ ಮಾಡ್ಬೋದು, ಈಗ ಜಾಸ್ತಿ ಮಸಾಲೆಗಳು ಹಾಕಲ್ಲ. ಅದನ್ನು ಇದು ಈಗ ಚಕ್ಕೆ, ಲವಂಗ ಮತ್ತು ಬಾತು ಎಲೆ ಬರುತ್ತಲ್ಲ ಅದು, ಅನಾನಸು, ಮೊಗ್ಗು ಎಲ್ಲನೂ ಹಾಕಿದ್ದೀನಿ. ಎಲ್ಲನೀಗ ಫ್ರೈ ಮಾಡ್ಕೊಳ್ಳೋಣ. ಈ ಗೀ ರೈಸ್ನ ಫ್ರೆಂಡ್ಸ್ ನಾವು ಚಿಕನ್ ಗ್ರೇವಿಗೆಲ್ಲ ತಿನ್ಬೋದು. ಹಸಿಮೆಣ್ಸಿಕಾಯಿನೂ ಹಾಕ್ತೆ ಇವಾಗ. ಎಲ್ಲನೂ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಹಸಿಮೆಣ್ಸಿಕಾಯಿ, ಚಕ್ಕೆ, ಲವಂಗ, ಮರಾಠಿ ಮೊಗ್ಗು ಎಲ್ಲನೂ. ಈಗ ಈರುಳ್ಳಿ ಸೇರಿಸ್ತಾಯಿದ್ದೀನಿ. ಕಟ್ ಮಾಡಿ ಇಟ್ಕೊಂಡಿರೋ ಈರುಳ್ಳಿ ಹಾಕ್ಬಿಟ್ಟು ಎಲ್ಲನೂ ಫ್ರೈ ಮಾಡೋಣ. ಒಂದು ಒಳ್ಳೆ ಇದು ನಾನ್ ವೆಜ್ಗೆ ಐಟಮ್ಸ್ಗೆ ಮತ್ತು ವೆಜ್ ಐಟಮ್ಸ್ಗೆಲ್ಲ ಒಳ್ಳೆ ಒಂದು ಫಂಕ್ಷನ್ಗಳಲ್ಲೆಲ್ಲ ಜಾಸ್ತಿ ಗೀ ರೈಸ್ನ ಇಷ್ಟಪಡ್ತಾರೆ. ಇದು ತಿನ್ನೋಕ್ಕೂ ಕೂಡ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಇವಾಗೆಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಒಂದು ಕಡೆ ಎಲ್ಲ ತಿರುಗಿಸ್ಕೊಂಡು ಎಲ್ಲ ಸ್ವಲ್ಪ ಫ್ರೈ ಮಾಡೋಣ. ಇದಕ್ಕೆ ನೆನೆಸಿಟ್ಟಿರೋ ಬಟಾಣಿ ಕಾಳನ್ನು ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ಎಲ್ಲನೂ ಜೊತೆಗೆ ಒಟ್ಟಿಗೆ ಫ್ರೈ ಮಾಡೋಣ. ನೋಡಿ, ಈಗ ಸ್ವಲ್ಪ ಗರಂ ಮಸಾಲ ಪೌಡ್ರು ಹಾಕ್ತೆ. ಗರಂ ಮಸಾಲ ಪೌಡ್ರ್ ಹಾಕಿ ಅದನ್ನು ಕೂಡ ಚೆನ್ನಾಗಿ ಜೊತೆಲಿ ಬಾಡಿಸ್ಕೊಳ್ಳೋಣ. ಇವಾಗ ಹೆಚ್ಚಿಟ್ಟಿರೋ ಸ್ವಲ್ಪ ಪುದೀನ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಎರಡು ಸೇರಿಸ್ದೆ. ನೋಡಿ, ಎಲ್ಲನೂ ಹಾಕಿ ಫ್ರೈ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನಾನು ಇದೇ ರೀತಿ ನಾನು ಎಲ್ಲ ವೀಡಿಯೋಗಳನ್ನು ನಾನು ಅಪ್ಲೋಡ್ ಮಾಡಬೇಕು ಅಂದರೆ ತಾವು ನೋಡಬೇಕು. ಈಗ ಕಾಯಿಸಿ ಇಟ್ಟಿರೋ ಬಿಸಿ ನೀರು ಹಾಕ್ತಾಯಿದ್ದೀನಿ. ಬಿಸಿ ನೀರು ಹಾಕಿದ್ರೆ ಅನ್ನ ಉದುರು ಉದುರಾಗಿರುತ್ತೆ, ಅದಕ್ಕೋಸ್ಕರನೇ ನೋಡಿ ಮಳ್ತಾಯಿದೆ. ಈಗ ಅಕ್ಕಿ ಹಾಕೋಣ, ಸಾಲ್ಟ್ ಹಾಕ್ತೆ ಫ್ರೆಂಡ್ಸ್. ಇದೇ ರೀತಿ ನಾನು ಎಲ್ಲ ವೀಡಿಯೋಗಳು ಈಗ ಅಕ್ಕಿ ಹಾಕ್ತಾಯಿದ್ದೀನಿ ತೊಳೆದು. ಈಗ ಫ್ರೆಂಡ್ಸ್, ನಾನು ಇದೇ ರೀತಿ ಎಲ್ಲ ವೀಡಿಯೋಗಳನ್ನು ಹಾಕಿ ನಾನು ಅಪ್ಲೋಡ್ ಮಾಡಬೇಕು ಅಂತಂದರೆ ನೀವು ದಯಮಾಡಿ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ನನ್ನ ಎಲ್ಲ ವೀಡಿಯೋಗಳನ್ನು ನೋಡಿ ಲೈಕ್ ಮಾಡಿ ಫ್ರೆಂಡ್ಸ್. ಎಲ್ಲ ರೀತಿ ಇದೇ ರೀತಿ ಎಲ್ಲ ತಿಂಡಿಗಳು ಎಲ್ಲ ಮಾಡಿ ನಾನು ವೀಡಿಯೋ ಅಪ್ಲೋಡ್ ಮಾಡ್ತೀನಿ. ನೋಡಿ, ಇವಾಗ ಅಕ್ಕಿ ಹಾಕಿದ್ವಲ್ಲ, ಎಲ್ಲ ಚೆನ್ನಾಗಿ ತಿರುಗ್ಕೊಂಡು ಅದನ್ನು ತಿರುಗಿಸಿ ಈಗ ಕುಕ್ಕರ್ ಮುಚ್ಚಳ ಮುಚ್ಚೋಣ. ಈಗ ಒಂದೇ ವಿಸಲ್ ಸಾಕು. ನೋಡಿ, ಒಂದು ವಿಸಲ್ ಆದಮೇಲೆ ನೋಡಿ ಈಗ ಮುಚ್ಚಳ ಸ್ವಲ್ಪ ಸಾಲ್ಟ್ ಮರ್ತಿದೆ, ಈಗ ಸಾಲ್ಟ್ ಹಾಕ್ತಾಯಿದ್ದೀನಿ ನೋಡಿ ಫ್ರೆಂಡ್ಸ್. ಈಗ ಇನ್ನೊಂದು ಸಲ ಎಲ್ಲನೂ ತಿರುಗ್ಕೊತಾ ಇದ್ದೀನಿ.
ಎಲ್ಲ ಹದವಾಗಾಗಿದೆ. ಎಲ್ಲ ಸಾಮಾನು ಪರ್ಫೆಕ್ಟಾಗಿ ಹಾಕಿದ್ದೀನಿ. ಈ ಒಳ್ಳೆ ಮೂಸಿದ್ರೆ ಸಗಮ್ ಅಂತ ಇದೆ, ಸ್ಮೆಲ್ಲೇ ಬರ್ತಿದೆ ನೋಡಿ ಫ್ರೆಂಡ್ಸ್. ಈಗ ಕುಕ್ಕರ್ ಮುಚ್ಚಳ ಹಾಕಿದ್ದೀನಿ. ಈಗ ಒಂದೇ ವಿಸಲ್ ಸಾಕು, ಹೊಡೆಸ್ಕೊಂಡ್ರಾಯ್ತದ್ದು ಒಂದು ವಿಸಲ್ ಬಂದರೆ. ನೋಡಿ ಇವಾಗ ಓಪನ್ ಮಾಡ್ತೀನಿ. ನೋಡಿ ಒಳ್ಳೆ ಗೀ ರೈಸ್ ಆಗಿದೆ, ಚೆನ್ನಾಗಿ ಬಂದಿದೆ. ಇದ್ರ ಜೊತೆಗೆ ನಾನ್ ವೆಜ್ಜು ಜೊತೆಗೆ ಹಾಕೊಂಡು ತಿಂತಾಯಿದ್ರೆ ಅದರ ಚಂದನೇ ಚಂದ, ಸೊಗಸು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಉಡು ಹುಡುಗಾಗಿದೆ ಫ್ರೆಂಡ್ಸ್. ಮುದ್ದೆ ಆಗಿಲ್ಲ ಅನ್ನ, ಇಲ್ಲಾಂದರೆ ಎಲ್ಲ ಮೆತ್ತ ಮೆತ್ತಗೆ ಆಗ್ಬಿಡುತ್ತೆ ಮುದ್ದೆ ಥರ. ಇವೆಲ್ಲ ಉದುರು ಉದುರಾಗಿದೆ ನೋಡಿ ಫ್ರೆಂಡ್ಸ್, ಚೆನ್ನಾಗಿದೆ. ಎಲ್ಲ ಒಂದು ಎಲ್ಲನೂ ಒಂದು ಕಡೆ ಸಹ ಮಸಾಲೆ ಎಲ್ಲ ಆಗಿದೆಯಲ್ಲ, ಎಲ್ಲನೂ ಒಂದು ಕಡೆಯಿಂದ ಎಲ್ಲನೂ ಇದು ಮಾಡ್ತಾಯಿದ್ದೀನಿ ನೋಡಿ ಫ್ರೆಂಡ್ಸ್. ಈಗ ಒಳ್ಳೆ ವೆಜ್ಜಿಗಾದ್ರೂ ಸರಿ ನಾನ್ ವೆಜ್ ಆದರೂ ಸರಿ ಒಳ್ಳೆ ಚೆನ್ನಾಗಿದೆ. ನಾನು ಇವಾಗ ಇವತ್ತು ಮಾಡಿರೋದು ನಾನ್ ವೆಜ್ಗೆ. ಎಲ್ಲನೂ ಒಂದು ಕಡೆಯಿಂದ ಹೊಂದಿಸ್ಕೊಳ್ಳೋಣ ಎಲ್ಲನೂ. ನೋಡಿ ಎಲ್ಲನೂ ಒಂದು ಕಡೆಯಿಂದ ತಿರುಗಿಸ್ತಾ ಇದ್ದೀನಿ. ನೋಡಿ ಒಳ್ಳೆ ಚೆನ್ನಾಗಿ ಬಂದಿದೆ ಹದವಾಗಿ, ನೀರು ಆಗಿಲ್ಲ, ಜಾಸ್ತಿ ಬೆಂದು ಹೋಗಿಲ್ಲ. ನೀರು ಜಾಸ್ತಿ ಆಗಿದೆ ಮೆತ್ತಗಾಗ್ಬಿಡೋದು. ನೋಡಿ ಫ್ರೆಂಡ್ಸ್, ಚೆನ್ನಾಗಿದೆ. ನೋಡಿ ಈಗ ನಾನ್ ವೆಜ್ಜಿಗೆ ಹಾಕ್ಕೊಂಡು ಹೆಚ್ಚಿರೋ ಈರುಳ್ಳಿ, ಇದು ಸೌತೆಕಾಯಿ, ಮಟನ್ ಚಿಕನ್ ಗ್ರೇವಿ ಮತ್ತು ಇದು ಕಬಾಬ್ ಎಲ್ಲ ಹಾಕೊಂಡು ತಿಂತಾಯಿದ್ರೆ ಆಹಾ, ಬಾಯಲ್ಲಿ ನೀರು ಬರ್ತಿದೆ ಫ್ರೆಂಡ್ಸ್. ನೋಡಿ ಎಷ್ಟು ಚೆನ್ನಾಗಿದೆ. ನೀವು ಕೂಡ ಇದೇ ರೀತಿ ಮಾಡ್ಕೊಂಡು ತಿನ್ನಿ ಫ್ರೆಂಡ್ಸ್. ನನ್ನ ಎಲ್ಲ ವೀಡಿಯೋಗಳನ್ನು ನಾನು ನೋಡಿ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಎಲ್ಲ ವೀಡಿಯೋಗಳನ್ನ ಶೇರ್ ಮಾಡಿ ಫ್ರೆಂಡ್ಸ್. ನೋಡಿ, ನೋಡೋಕ್ಕೆ ಕಣ್ಣು ಕೋರೈಸ್ತಾ ಇದೆ, ಬಾಯಲ್ಲಿ ನೀರು ಬರ್ತಿದೆ ಫ್ರೆಂಡ್ಸ್. ಫಸ್ಟು ತಿಂದ್ಬಿಡ್ತೀನಿ ನಾನು. Thank you very much friends, thank you very much.